ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama.
ಸುಮ್ಮನೆ ಮಾತೇ ಬಿಡಿ.
So ನೋಡ್ತಾ ಇದ್ದೀರಾ ಹೋರಿಗಳು. ಕಳೆದ ವರ್ಷ ಎಲ್ಲಾ ಜಾತ್ರೆಗಳಲ್ಲೂ ಕೂಡ ಚಾಂಪಿಯನ್ ಆದಂತಹ ಒಂದು ಹೋರಿಗಳು, ಹಾಗೆ ಎಲ್ಲಾ ಜಾತ್ರೆಗಳಲ್ಲೂ ಕೂಡ ಪ್ರೈಸ್ ಮಾಡಿ ತುಂಬಾ ಒಂದು ದೊಡ್ಡ ಹೆಸರನ್ನ ಮಾಡಿದಂತಹ ಒಂದು ಹೋರಿಗಳು. ಅಷ್ಟೇ ಅಲ್ಲ, ಇವತ್ತು ಕೂಡ ಈ ಒಂದು ಹೋರಿಗಳು ಅತಿ ಹೆಚ್ಚು ಬೆಲೆಗೆ ಮಾರಾಟವಾಗಿ ಮತ್ತೊಂದು ದಾಖಲೆಯನ್ನು ಕೂಡ ಮಾಡ್ತಾ ಇದೆ. ಸೊ ಬನ್ನಿ ಅದ್ರ ಬಗ್ಗೆ ಆ, ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಮೊದಲಿಗೆ ಕಂಗ್ರಾಟ್ಸ್, ನಿಮ್ಮ ಒಂದು ಹೋರಿಗಳು ಅತಿ ಹೆಚ್ಚು ಬೆಲೆಗೆ ಮಾರಾಟವಾಗಿ ಒಂದು ದಾಖಲೆಯನ್ನ ಮಾಡಿದೆ.
Thank you madam. ಹಾಂ
ಸೊ ಕಳೆದ ಬಾರಿ ಎಲ್ಲಾ ಜಾತ್ರೆಗಳಲ್ಲೂ ಕೂಡ ಚಾಂಪಿಯನ್ ಆಗಿತ್ತು, ಪ್ರೈಸ್ ಮಾಡಿತ್ತು, ತುಂಬಾ ಒಂದು ಬ್ಯೂಟಿಫುಲ್ ಆಗಿ ಎಲ್ಲಾ ಜಾತ್ರೆಗಳಲ್ಲೂ ಕಳೆ ಕೊಟ್ಟು ಕೊಟ್ಟಂತಹ ಒಂದು ಹೋರಿಗಳು.
ಹೌದು ಹೌದು ಮೇಡಮ್, ಹೌದು ಹೌದು.
ಹೇಳಿ ಸರ್, ಇದ್ರ ಒಂದು ಮಾರಾಟದ ಬಗ್ಗೆ ಹೇಳಿ, ಎಷ್ಟು ಕೊಟ್ಟಿದ್ದೀರಾ, ಸರ್ ಕೊಡ್ತಾ ಇದ್ದೀರಾ ಅನ್ನೋದು ಗೊತ್ತಾಯ್ತು, ಮಾತಾಡಿ ಸರ್.
ಹಾಂ ಮೇಡಮ್, ಹಾಂ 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 ಮೇಡಮ್, ಏನಿಲ್ಲ, ನಾವು ಇದು ಹನ್ನೆರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಈ ಎತ್ಗಳನ್ನ ಶಾಮಣ್ಣವ್ರಿಗೆ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಹನ್ನೆರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ ತೋಟ ಶಾಮಣ್ಣವ್ರಿಗೆ ಕೊಟ್ಟಿದ್ದೀವಿ.
ಹ್ಮ್
ಅಣ್ಣವ್ರು ಬಂದು ತುಂಬ ಪ್ರೀತಿಯಿಂದ ಬೇಕೇ ಬೇಕು ಅಂತ ಕೇಳೋದಕ್ಕೆ ನಮಗೆ ಇಲ್ಲ ಅನ್ನೋಕೆ ಮನಸ್ಸಾಗಲಿಲ್ಲ.
ಹ್ಮ್ ಹಾ
ಅದರಿಂದ ಅಣ್ಣವ್ರಿಗೋಸ್ಕರ ನಾವು ಒಂದು ಸೋತಿ ಇದನ್ನು ಕರುಗಳನ್ನ ಕೊಟ್ಟಿದ್ದೀವಿ.
ಹ್ಮ್ ಓಕೆ, ಸೊ ಹನ್ನೆರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ.
ಹಾಂ ಮೇಡಮ್, ಮೂವತ್ತೈದು ಸಾವಿರ. ಹೌದು
ಓಕೆ, ಸೊ ಅತಿ ಹೆಚ್ಚು ಬೆಲೆ ಅಂತ ಅನ್ಸುತ್ತಲ್ಲ ಈ ಒಂದು
ಇವತ್ತು. ಹೌದು ಮೇಡಮ್, ಈ ಕರ್ನಾಟಕಕ್ಕೆ ಎರಡಲ್ಲಿ ಟಾಪು ಇದೆ ಮೇಡಮ್ ಇವತ್ತು.
ಟಾಪ್ ಊರಿಗೆ.
ಆ ಟಾಪ್ ಹೋರಿಗಳು ಇದೆ, ಟಾಪ್ ರೇಟು ಕರ್ನಾಟಕಕ್ಕೆ ಫಸ್ಟ್ ಪ್ಲೇಸು, ಇಡೀ ಆಲ್ ಓವರ್ ಕರ್ನಾಟಕ ಇವೇ ಹೈಯೆಸ್ಟ್ ಬೆಲೆಯಲ್ಲಿ ಒಂದು ವ್ಯಾಪಾರ ಇಲ್ಲ, ಸೇಲ್ ಆಗಿದೆ.
ಹ್ಮ್ ಹಾ ವ್ಯಾಪಾರ ಆಗಿರುವಂಥದ್ದು.
ಹೌದು ಹೌದು.
ಓಕೆ, ಸೊ ಅಂದ್ರೆ ಇಷ್ಟು ದಿನಗಳು ತುಂಬಾ ಪ್ರೀತಿಯಿಂದ ಸಾಕಿದ್ರಿ, ತುಂಬಾ ಖುಷಿ ಪಟ್ಟು, ಸೊ ಎಲ್ಲಾ ಜಾತ್ರೆಗಳಲ್ಲೂ ಕೂಡ ಚೆನ್ನಾಗಿ ಮೆರ್ಸಿದ್ರಿ, ಮತ್ತೆ ಒಳ್ಳೆ ಮನೆಗೆ ಕೊಡ್ತಾ ಇದ್ದೀರಾ ಇವಾಗ.
ಹಾಂ ಹಾಂ ಹಾಂ.
ಸೊ ತುಂಬಾ
ಈಗ ನನಗೆ ಏನಪ್ಪ ಒಂದು ಒಂದು ದೊಡ್ಡ ಒಂದು ಸಂತೋಷ ಏನಂತಂದರೆ, ಹೇಳ್ತಾರೆ ನಾವು ಕೊಡೋದಕ್ಕೆ ನಾವು ಮುಂದಿನ ಮನೆಗೆ ಹೋದ್ರು ಹೆಸ್ರು ಹೇಳಬೇಕು ಅಂತ ಹೇಳ್ತಾರೆ.
ಹಾ
ಆ ರೀತಿ ಅಣ್ಣವ್ರು ಶಾಮಣ್ಣವ್ರ ಮನೆಗೆ ಕೊಟ್ಟಿದ್ದೀವಿ, ಅವ್ರು ಇದಕ್ಕಿಂತ ಹೆಚ್ಚಾಗಿ ಮೆರೆಸಿ ನಾ ಮಾಡ್ತಾರೆ ಅಂತಲೇ ನಾವು ಅವ್ರಿಗೆ ನಮ್ಮ ಎತ್ಗಳನ್ನ ಕೊಡ್ತಾ ಇರೋದು.
ಹೌದೌದು ಹಾ ಹ್ಮ್ ಹಾ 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 ಓಕೆ ಸರ್, ತುಂಬಾ ಖುಷಿ ಆಯ್ತು ಸರ್. ಏನ್ ಹೇಳ್ತೀರಾ ಈ ಒಂದು ಹೋರಿಗಳು? ಮಾತಾಡಿ ಸರ್, ಕವರ್ ಆಗುತ್ತೆ, ಕವರ್ ಆಗುತ್ತೆ, ಎರಡು ಮೈಕ್ ಇದೆ,
ಹಾಗೆ ಕವರ್ ಐತೆ. ಹಾಂ ಮೇಡಮ್, ಹೇಳುವೆ, ಪರಿಚಯ ಮಾಡ್ಕೊಂಡು ಮೇಡಮ್.
ಹಾಂ, ಪರಿಚಯ ಮಾಡ್ತೀವಿ.
ಮಾತಾಡಿ.
ನನ್ನ ಹೆಸರು ಶಾಮಣ್ಣ ಶಾಮಣ್ಣ ಅಂತ.
ಹಾ ಹಾ
ನಮ್ಮ ಸಿದ್ದರಾಮಣ್ಣವರು, ಯಾಚನಹಳ್ಳಿ ಸಿದ್ದರಾಮಣ್ಣವರು ಹೋರಿ ಚೆನ್ನಾಗಿದ್ದಾವೆ ಅಂತ ಎಲ್ಲರೂ ಹೇಳ್ತಾಯಿದ್ರು.
ಹಾ
ಆದರೂ ನೋಡೋಣ ಅಂದ್ಕೊಂಡು ಒಂದು ಸಾರಿ ಬಂದೆ.
ಹಾ ಹಾ
ಬಂದಾಗ ನೋಡಿದಾಗ ಏನೋ ಇಷ್ಟ ಆಯಿತು.
ಹಾ ಹಾ ಹಾ
ಆಮೇಲೆ ಸಿದ್ದರಾಮಣ್ಣವ್ರು ಕೇಳಿದೆ, ಅಣ್ಣ ಕೊಡಿ, ನಾನು ಸಾಕ್ತೀನಿ ಸಾಕ್ತೀನಿ ಚೆನ್ನಾಗಿ ಸಾ ಚೆನ್ನಾಗಿ ಸಾಕಿ ಒಂದು ಇದು ಮಾಡೋಣ ಕೊಡ್ರಿ ಅಂದ.
ಹಾ ಹ್ಮ್
ಪಾಪ ಅವರೂ ಇದು ಮಾಡಿ ಕೊಟ್ಟರು ನನಗೆ. ಆಯ್ತಣ್ಣ ಅಂಥೇಳಿ ಮಾತಾಡಿ ನಾವು ಭಾಳ ಹೊತ್ತು, ಭಾಳ ಎರಡು ಗಂಟೆ ಕಾಲ ಇಬ್ಬರು ಕೂತ್ಕೊಂಡು ಭಾಳ ದೀರ್ಘವಾಗಿ ಒಬ್ಬ ಸಾಮಾನ್ಯ ರೈತ ವ್ಯಾಪಾರ ಮಾಡಿದೆ ಮಾಡಿದೆ.
ಹಾ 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 ಹಾ
ನಾನು ಮತ್ತೆ ಮೊದಲು ಹೇಳಿದ್ದು, ಅಣ್ಣ ನಾವು ರೈತರಾಗಿ ವ್ಯಾಪಾರ ಮಾಡೋಣ, ಬಿಸ್ನೆಸ್ನವರಾಗಿ ಬೇಡ.
ಹಾ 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 ಓಕೆ ಓಕೆ ಹಾ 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 ಹಾ
ಇಬ್ಬರು ಬಿಸ್ನೆಸ್ನವರು, ಆದರೆ ಬಿಸ್ನೆಸ್ ಬೇಡ, ಇಲ್ಲಿ ರೈತರಾಗಿ ವ್ಯಾಪಾರ ಮಾಡೋಣ. ಬೆಲೆನೂ ಅಷ್ಟೇ, ದಯವಿಟ್ಟು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಇವೆಲ್ಲ ಹೇಳಿದ್ದ ಹೇಳಿದವರೇ ನಮ್ಮ ರೈತ ಬಾಂಧವರು ಅಂಗಡಿ ಕುಡ್ದು ನಾವು ಅದು ಭಾಳ ಬೆಲೆನೇ ಮಾತಾಡಬೇಕು, ಅಲ್ಲಿಗೆ ನಾವು ಬದ್ಧ ಇರ್ತೀವಿ ಅಂತ ಮಾತಾಡಿದಾಗ ಅವರು ಆಯ್ತಣ್ಣ ನಾನು ಸಂತೋಷ ಆಯಿತು ಅಂತೇಳಿ ಒಪ್ಕೊಂಡ್ರು.
ಹಾ ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹಾ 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 ಹಾ
ಆಮೇಲೆ ಮಾತಾಡ್ದು, ಆಮೇಲೆ ಕೊನೆಗೂ ಅವರು ಇದು ದೊಡ್ಡತನ ಏನು ಅಂದರೆ, ಯಾರೋ ಕೇಳಿರೋದನ್ನ ಭಾಳ ಜನ ಕೇಳಿದ್ರು, ಅದಕ್ಕೆ ಕಟ್ಟು ಬಿದ್ದರು.
ಹಾ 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 ಹಾ
ಹಣ ಬೇಡ, ಇನ್ನು ಮುಂದಕ್ಕೂ ನಾನು ಹೋಗಲ್ಲ, ನೀವು ಹಿಂದಕ್ಕೆ ಹೋಗಬೇಡಿ.
ಹಾ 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 ಹಾ
ಅವ್ರು ಕೇಳಿರೋದಕ್ಕೆ ಕಟ್ಟು ಬಿದ್ದುಬಿಟ್ಟು ಅವರು ಕಟ್ಟು ಬಿದ್ದರು.
ಓಕೆ.
ನಾನು ಅವ್ರ ಮಾತಿಗೆ, ಅವ್ರ ಪ್ರೀತಿಗೆ ನಾನು ಕಟ್ಟು ಬಿದ್ದು ಆಯ್ತಣ್ಣ ಅಂತ ಒಪ್ಕೊಂಡೆ.
ಹಾ ಓಕೆ. ಹಾ ಓಕೆ.
ಅದರಿಂದ ತಗೊಂಡೋಗಿ ಬಂದು ಇವತ್ತು ಒಂದು ಹಬ್ಬದ ಸೃಷ್ಟಿ ಮಾಡಿದ್ರು.
ಹಾ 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 ಹೌದೌದೌದು, ಖಂಡಿತ. ಹಾ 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 ಹಾ
ಯಾಸನಹಳ್ಳಿಲಿ ಒಂದು ಹಬ್ಬದ ವಾತಾವರಣನ ಸೃಷ್ಟಿ ಮಾಡಿದ್ರು.
ಸೃಷ್ಟಿ ಮಾಡಿದ್ರೆ. ಹಾ ಹ್ಮ್ ಹ್ಮ್
ಅದಕ್ಕೆ ತುಂಬ ಸಂತೋಷ. ಈ ಗ್ರಾಮಸ್ಥರಿಗೆಲ್ಲ ತುಂಬ ಧನ್ಯವಾದಗಳು.
ಹಾ ಹಾ ಹಾ
ಇಷ್ಟೆಲ್ಲ ನಿಂತು ಸಪೋರ್ಟಿವ್ ಆಗಿ ನಿಂತ್ಕೊಂಡು ಅವ್ರಿಗೆ ಸಿದ್ದರಾಮಣ್ಣನಿಗೆ ಸಪೋರ್ಟ್ ಮಾಡಿದ್ದಕ್ಕೆ ನಮಗೂ ಒಂದು ಸಂತೋಷ ಆಯಿತು.
ಹ್ಮ್ ಓಕೆ.
ಒಳ್ಳೆ ಮನೆಯಿಂದ ಕರ್ಕೊಂಡು ಹೋಗ್ತಾ ಇದ್ದೀವಲ್ಲ ನಮ್ಮ ಮನೆಗೆ ಅನ್ನೋ ಒಂದು ಖುಷಿ, ತುಂಬ ಖುಷಿ ಆಯಿತು.
ಹಾ ಹಾ ಹೌದೌದು, ಖುಷಿ. ಈಗ ಘಾಟಿ ಜಾತ್ರೆನಲ್ಲಿ ಈ ಒಂದು ಹೋರಿಗಳು ಮೆರೆಯುತ್ತೆ ಘಾಟಿ ಜಾತ್ರೆನಲ್ಲಿ ಖಂಡಿತ.
ಅದು ಅದು ನಿಮ್ಮಂಥವರಿಂದ
ಹೌದು.
ಅದೆಲ್ಲರೂ ಗೊತ್ತಿದೆ. ಯಾಕೆಂದರೆ ಇವಾಗ ನಮ್ಮ ರಾಜ್ಯದಲ್ಲಿ ನೀವು ಭಾಳಷ್ಟು ನೋಡಿದ್ದೀರಾ, ಎಲ್ಲರೂ ನೋಡಿದರೆ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಅಂತ ಹೇಳ್ತಾರೆ, ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ಅಂತಾರೆ, ಎಲ್ಲ ಥರನೂ ಹೇಳ್ತಾರೆ.
ಹೌದೌದೌದೌದು. ಹಾ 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 ಹಾ
ಬಾ ಬನ್ನಿ ಬಾ ಇಪ್ಪತ್ತು ಲಕ್ಷ ಏನೋ ಒಂದು ಹೇಳ್ಕೊಳ್ತಾರೆ, ಬಾಯಿಗೆ ಬಂದಿದ್ದು ಹಂಗೆಲ್ಲ ಹೇಳಿ ಇದು ಮಾಡ್ತಾರೆ. ಆದರೂ ಅಲ್ಲಿ
ವಿಡಿಯೋ ರನ್ನಿಂಗ್ ಅಲ್ಲಿದೆ, ವಿಡಿಯೋ ರನ್ನಿಂಗ್ ಅಲ್ಲಿ ನಿಮಿಷ ನಿಮಿಷ.
ಅಂತೂ ಅಲ್ಲಿ ಹಂಗಾಗಿ ಸಂತೋಷವಾಗಿ ನಮ್ಮ ಮನೆ ತುಂಬಿಸ್ಕೊಳ್ತಾ ಇದ್ದೀವಿ. ಸಿದ್ದರಾಮಣ್ಣವರು ಸಂತೋಷವಾಗಿ ನಮ್ಮನ್ನು ಕಳಿಸ್ಕೊಡ್ತಾರೆ.
ಹಾ
ನಾವು ನಮ್ಮ ಮನೆ ಸಂತೋಷ ತುಂಬಿಸ್ಕೊಂಡು ನಮ್ಮ ಪೂಜೆ ಕಾರ್ಯಕ್ರಮ ಮುಗಿದ ಮೇಲೆ ಅದೃಷ್ಟ ಯಾರಿಗಿದೆಯೋ ಹೋಗ್ತದೆ.
ಹಾ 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 ಗೊತ್ತಿಲ್ಲ.
ಅದ್ರ ಬಗ್ಗೆ ನಾವು ಗೊತ್ತಿಲ್ಲ.
ಓಕೆ.
ಅದು ಕೂಡಾಕೋ ಬುದ್ಧಿ ನನ್ನಲ್ಲಿ ಇಲ್ಲ.
ಇಲ್ಲ, ಮೆರೆಸ್ಬೇಕು.
ನನಗೆ ಯಾರು ಬೇಕಾದರೂ ಮೋಸ ಮಾಡ್ಬೋದು, ಆದರೆ ಬಸಪ್ಪನಿಗೆ ಮೋಸ ಮಾಡೋಕ್ಕಾಗಲ್ಲ.
ಹಾ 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 ಓಕೆ. ಹಾ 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 ಹಾ
ಮನುಷ್ಯನ ಮೋಸ ಮಾಡಬಹುದು, ಬಸಪ್ಪನ ಮೋಸ ಮಾಡೋಕೆ ಯಾರಿಂದ ಆಗಲ್ಲ.
ಓಕೆ.
ಮಾಡಿದವರೆಲ್ಲ ತಣ್ಣಗಿರ್ತಾರೆ.
ಹಾ
ಆದ್ದರಿಂದ ಅವರವರ ಭಾವನೆಗೆ, ಅವರವರ ಭಾಷೆಗೆ, ಅವರ ನಡತೆಗೆ ತಕ್ಕಾಗೆ ಬಸಪ್ಪನ ಅನುಗ್ರಹ ಇರ್ತದೆ.
ಹಾ ಹಾ ಓಕೆ.
ಅದಕ್ಕೆ ಇದೊಂದೇ. ಇವತ್ತು ನನಗೆ ಸಿದ್ದರಾಮಣ್ಣ ಇಲ್ಲ ಇಷ್ಟು ಹತ್ರ ಇದ್ದರು, ಏ ನಾನು ಮಳವಳ್ಳಿಲಿ ಜಮೀನು ಮಾಡಿರೋದು, ಇಲ್ಲಿ ಮಳವಳ್ಳಿಗೂ ಇಲ್ಲಿಗೆ ಇಪ್ಪತ್ತು ಕಿಲೋಮೀಟ್ರು, ಆದರೂ ನಾನು ಬಂದು ನೋಡೋಕ್ಕಾಗಿಲ್ಲ, ನೋಡಿಲ್ಲ.
ಹಾ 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 ಹೌದೌದು. ಹಾ
ಆದರೂ ದೇವರೇ ಕರ್ಕೊಂಬಂದಿದ್ದು.
ಹೌದು, ಸೇರ್ಬೇಕು ಅಂತಿದ್ರೆ ಖಂಡಿತ ಸೇರೇ ಸೇರುತ್ತೆ.
ಆಕಸ್ಮಿಕವಾಗಿ ನಾಲ್ಕೈದು ಮದುವೆ ಒಂದು ಗೃಹಪ್ರವೇಶ ಮುಗಿಸಿ ಬಂದಾಗ, ಬಂದು ಆಮೇಲೆ ತೋಟಕ್ಕೆ ಬಂದಾಗ ಆ ಬಂದು ಸುಮ್ಮನೆ ಬಂದಿದ್ದು ನೋಡೋಕ್ಕೆ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ ಹಾ
ನೋಡೋಕೆ ಬಂದವರು ಮತ್ತೆ ಎದ್ದೊಳ್ಳಿಲ್ಲ. ಇಬ್ಬರು ಸೇರಕ್ಕೆ ಭಾಳ ಜನ ಇದ್ದರು ನನ್ನ ಸ್ನೇಹಿತರು ಅವ್ರ ಜೊತೆಲಿ, ಬಟ್ ಅವ್ರನ್ನೆಲ್ಲ ಬಿಟ್ಟು ನಾವಿಬ್ಬರೇ ಸಪ್ರೇಟ್ ಚೇರ್ ಹಾಕ್ಕೊಂಡು ಕೂತ್ಕೊಂಡು ಮಾತಾಡಿ ವ್ಯವಹಾರ ಮುಗಿಸ್ಕೊಂಡು ರಾತ್ರಿ ಏಳು ಗಂಟೆಗೆ ಹೊರಟೆ.
ಹಾ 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 ಹ್ಮ್ ಹ್ಮ್ ಓಕೆ.
ನಾ ಹಂಗೆ ಇದ್ದಂಗೆ ನನ್ನ ಸ್ನೇಹಿತರು ಕನಕಪುರದವ್ರು ಬಂದರು.
ಹ್ಮ್
ಅಣ್ಣ ಮದುವೆಯಲ್ಲಿ ಇಬ್ ಇಬ್ಬರು ಇದ್ದು ಗೊತ್ತಾ, ಮದುವೆಯಲ್ಲಿ ಇದ್ರಿ ಕನಕಪುರದಲ್ಲಿ, ಆಗಲೇ ಇಲ್ಲಿ ಎತ್ತೆ ವ್ಯಾಪಾರ ಮಾಡಿಬಿಟ್ಟಿದ್ದೀರಾ ಅಂದರು.
ಹ್ಮ್ ಹಾ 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 ಓಕೆ.
ಮೂರು ಮದುವೆ ಮುಗಿಸ್ಕೊಂಡ್ಬಂದು ಆಮೇಲೆ ಮೊದನಪ್ಪ ಅಂತೇಳಿ, ಆಮೇಲೆ ಒಳ್ಳೇದಾಗ್ಲಿ ಅಣ್ಣ ನಾನು ಅವಕ್ಕೆ ಬಂದೆ ಅಂತಂದರು.
ಹ್ಮ್ ಹ್ಮ್ ಹಾ ಓಕೆ.
ಇರಲಿ ಬಿಡಪ್ಪ, ಯಾರಾದರೂ ಒಂದೇ, ನಾವೆಲ್ಲ ಸ್ನೇಹಿತರು ಅಂದ್ಕೊಂಡು ಮುಗಿಸ್ಕೊಂಡು ಆಮೇಲೆ ಹೊರಟೆ ಮೇಡಮ್.
ಹ್ಮ್ ಓಕೆ.
ಏಳು ಗಂಟೆಗೆ ಪೆಟ್ರೋಲ್ ಬ್ಯಾಂಕಿಂದ ನಾನು ಹೊರಟೆ.
ಹಾ ಹಾ ಕವರ್ ಆಗ್ತಿಲ್ಲ.
ಚೇನಹಳ್ಳಿ
ಅಲ್ಲಿ ಇದ್ದಿದ್ದು
ಸರ್ ಒಂದ್ ಸ್ವಲ್ಪ ಹಿಂದೆ ಬನ್ನಿ, ಕವರ್ ಆಗಲ್ವಂತೆ.
ಯಾಚೇನಹಳ್ಳಿ ಸಿದ್ದರಾಮಣ್ಣವರು ಇವತ್ತೇನು ದನಗಳು ಸಾಕಿದ್ದಾರೆ, ಅವ್ರ ತಂದೆ ಕುಳ್ಳೇಗೌಡರು, ಅವ್ರ ಚಿಕ್ಕಪ್ಪ ಕೆಂಪೇಗೌಡರು ತುಂಬ ತುಂಬ ದನಗಳು ಸಾಕಿ ಒಳ್ಳೆ ಹೆಸರುಗಳು ಮಾಡಿದರು. ಇವತ್ತು ಸಿದ್ದರಾಮಣ್ಣ ಸಿದ್ದರಾಮಣ್ಣ ಮಕ್ಕಳು ಏನಿವತ್ತು ದನಗಳು ತಂದು ಸಾಕಿ ತುಂಬ ಹೆಸರು ಮಾಡಿದ್ದಾರೆ. ಆಮೇಲೆ ಎಲ್ಲ ಜಾತ್ರೆಯಲ್ಲಿ ಅಲ್ಲಾಗದೇ ಇರೋದ್ರಲ್ಲೂ ಇವಕ್ಕೆ ಪ್ರೈಸ್, ಎರಡಲ್ಲೂ ಇವಕ್ಕೆ ಪ್ರೈಸ್, ಈಗ ಒಂದು ನಾಲ್ಕಲ್ಲಿಗೆ ಬಿದ್ದಿದೆ, ಈಗಲೂ ಪ್ರೈಸ್. ಇವತ್ತೇನಾಗಿದೆ, ಶಾಮಣ್ಣವ್ರು ಬಂದರು, ಕೊಡಲೇಬೇಕು ಅಂತ ಕೇಳಿದಾಗ ಮುಂದಿನ ಮನೆ ಬೆಳೀಲಿ ಕೊಡ್ರಿ ಅಂತ ನಾನೇ ಫೋನ್ ಮಾಡಿ, ನಿಜ ಹೇಳಬೇಕು ನಾನೇ ಫೋನ್ ಮಾಡಿ ಹೇಳಿದ್ದು ಕೊಡ್ರಿ ಅವ್ರಿಗೆ ಅಂತ. ಇವತ್ತು ಕೊಟ್ಟಿದ್ದಾರೆ. ಅವರು ದನ ಕೊಟ್ಟಿಲ್ಲ, ಒಂದು ಸಂಬಂಧ ಬೆಳೆದಿದೆ ಶಾಮಣ್ಣವ್ರಿಗೂ ಸಿದ್ದರಾಮಣ್ಣವ್ರಿಗೂ. ಹಂಗೆ ಮುಂದೆ ಇದೇ ರೀತಿ ಶಾಮಣ್ಣವ್ರನ್ನ ಒಳ್ಳೆ ಪ್ರೈಜ್ಗಳು ತಗೊಂಡು ಒಳ್ಳೆ ದನಗಳು ಸಾಕಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
Thank you sir, thank you so much, thank you.
ಮುಂದಿನ ಇವರು
ಇರ್ಲಿ ಬಿಡಿ, ಹಂಗೆ
ಯಾರ ಕಣ್ಣು ಹೆಂಗಿರ್ತದೋ ಹೇಳಕ್ಕಾಗಲ್ಲ. ಅವರು ಚೆನ್ನಾಗಿ
ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ.
ಅದ್ರ ಬದಲು ಸುಮ್ಮನೆ ನೀವು ಕೈ ಕೊಡ್ತೀರಲ್ಲ.
ಸುಮ್ಮನೆ ಜೋಕ್ ಕೇಳಿದೆ.
ಹಾಂ ನೋಡಮ್ಮ
ಎಲ್ಲರೂ ಕವರ್ ಆಗ್ತಿದಾರಣ?
ಅಣ್ಣ, ಸುಮ್ಮನೆ ರೀ ದಯವಿಟ್ಟು. ನೀವೇನು
ವಿಡಿಯೋ ಮಾಡ್ತಾವ್ರು ಸುಮ್ಮನೆ.
ಮಗಳೇ ಹಿಂದಕ್ಕೆ ಏ ಸರಿ ಹಿಂಗಾಕ್ರಿ ಇಲ್ಲ ಮೇಡಮ್ ನೋಡ್ತಾ ಇದ್ದೀರಾ?
ಕೊಡಿ ಸರ್. ಹ್ಮ್
ಬ್ಯಾಗ್ ಕೊಡ್ಬೇಕು ಸಿದ್ದರಾಮಯ್ಯ ಅವರಿಬ್ರು ಇಟ್ಕೊಳ್ರಮ್ಮ, ಇಬ್ರು ಇಟ್ಕೊಳ್ರಿ. ಎರಡು ಲಕ್ಷ ಸಿದ್ದರಾಮಣ್ಣ ಇದು.
ಹಾಂ ಹಾಂ ಸರಿ, ಐದು ಬಂಡ್ಲ ಗೊತ್ತ ಎರಡು ಲಕ್ಷ.
ಬಿಡ, ಇದೆ ಅದು
ಮಗ ಇದೇನಮ್ಮ?
ಅಲ್ಲಿ ಹಾಕಂತಾರೆ ಹಾಕಂತಾರೆ ಹಾಕಂತಾರೆ.
ಅದೆರಡು
ವಾಯ್ಸ್ ಕವರ್ ಆಗುತ್ತೆ.
ಹತ್ತು ಎರಡು ಹನ್ನೆರಡು.
ಹನ್ನೆರಡು ಎರಡು ಲಕ್ಷ ಮೂವತ್ತೈದು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ರು, ಅಡ್ವಾನ್ಸ್ ಕೊಟ್ಟಿದ್ರು.
ಎರಡು ಲಕ್ಷ ಮೂವತ್ತು ಮೂವತ್ತೈದು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದೀನಿ ಮೇಡಮ್.
ಹತ್ತು ಲಕ್ಷ ಕ್ಯಾಶ್ ಕೊಟ್ಟಿದ್ದಾರೆ.
ಹತ್ತು ಲಕ್ಷ ಕ್ಯಾಶ್. ಬಾರ ಬೇಡ ತಗೊಂಡದ್ನ
ಹಾಂ,
ಸಿದ್ದರಾಮಣ್ಣ, ನೀವೇನಾದ್ರು
ಹಾಕ್ತೇನೆ, ಮುತ್ತೈದೆ ಹಾಕ್ತಾ ಇದ್ದೀನಿ, ಹಾಕ್ತಾ
ತೆಗಿಯೋಣ.
ಬರಬೇಡಿ, ಇಲ್ಲ ಕೊಡ್ತೀನಿ ಕೊಡ್ತೀನಿ ಇಲ್ಲ ಹೋಗೋಣ.
ನೋಡೋಣ, ಆ ದುಡ್ಡು ಕೊಡಬಾರ್ದು.
ಏ ಅದೆಲ್ಲ ಅದೇನಿಲ್ಲ ಅಣ್ಣ, ಅದೆಲ್ಲ ಏನಕ್ಕೆ ನಿಮ್ಗೆ ಅಣ್ಣ, ಅದೇನಿಲ್ಲ
ಇಲ್ಲ, ಸುಮ್ಮನೆ ಹೌದು, ನಿಜ ಅಣ್ಣ.
ಅವ್ರ ಜಾಗದಲ್ಲಿ
ಅಣ್ಣ, ನೀನು ಒಂದ್ ಸಾವಿರ ಈ ಜೋಬಲ್ ದುಡ್ಡು ಸೇರ್ಸ್ಬಿಟ್ಟು ಕೊಟ್ಬಿಡ್ತೀನಿ, ಸರಿ ಹೋಗುತ್ತೆ.
ಅಣ್ಣ ಒಂದು ಸಾವಿರ ಅಣ್ಣ ಕೊಡ್ಬೇಕು ಅವ್ನಿಗೆ, ಯಾರು ಕೊಡ್ಬೇಕಪ್ಪ
ಅಣ್ಣ, ಜೋ ಒಂದ್ ಸಾವಿರ ಜೋ
ಇಲ್ಲ ಐತೆ, ಲೈಟ್ ಬಿಡಿ, ಲೈಟ್ ಕೊಡ್ತೀನಿ.
ಅಷ್ಟೇ.
ಇಲ್ಲ ಐತೆ, ಇಲ್ಲ ಐತೆ.
ಹಿಂಗೆ ಇದು ಮಾಡಬಾರ್ದು, ಖಾಲಿ ಇದ್ದಾಗ ಕೊಡಬಾರ್ದು, ವಾಪಸ್ ಪುನಃ ಅಲ್ಲಿ ಹಾಕಿ.
ಕೊಡಿ ಅಲ್ಲೇ
ಸೇರ್ಸ್ಕೊಡಿ.
ಅದು ಹತ್ತೈತಣ್ಣ, ಅದು ಹತ್ತೈತೆ.
ಸರಿ ಸರಿ,
ಒಂದ್ ನಿಮಿಷ ನೋಡ್ತೀನಿ. ಇಲ್ಲ, ಅದು ಎತ್ಕೊಳ್ಳಿ, ಒಂದ್ ಸಾವಿರ ಎತ್ಕೊಳ್ಳಿ. ಅದ್ರಲ್ಲಿ ಒಂದ್ ಸಾವಿರ.
ಹಾಂ ಸರಿ, ಹಾಂ ಸರಿ.
ತಗೋ
ಒಂದ್ ರೂಪಾಯಿ ಕೊಡು.
ಒಂದ್ ರೂಪಾಯಿ ಹಾಕೊಟ್ರು, ಒಂದ್ ರೂಪಾಯಿ ಅದೇನಿಲ್ಲ.
ಅಲ್ಲ ಅಲ್ಲ, ರಬ್ಬರ್ ಇದೆ ಬಿಡಿ ಅಣ್ಣ. ಡಬಲ್ ಹಾಕೊಂಡ್ಬಿಟ್ರಪ್ಪ.
ಇವ್ರು ಕೊಡ್ಬೇಕು, ಇವರು ಕೊಡಿ, ಇವರು ಕೊಡಿ, ಇವ್ರು ಕೊಡ್ಬೇಕು ಅವ್ರಿಗೆ.
ಯಾಕೆ? ಅವ್ರು ಕೊಡಿ, ಅವ್ರು. ನಾನು ಕೊಟ್ಟಿದ್ದೀನಿ,
ಒಂದು ಕೊಟ್ಟಿದ್ದೀರಾ? ಸರಿ ಬಿಡಿ ಹಂಗಾರೆ.
ಕೊಟ್ಟಿದ್ದಕ್ಕೆ ಕೊಡಿ, ನೀವೇ ಕೊಡ್ತೀರಿ.
ಮೊದಲೇ ಕೊಟ್ಟಿದ್ದೀನಿ,
ಸರಿ ಸರಿ ಹಂಗಾರೆ,
ಮೊದ್ಲೇ ಕೊಟ್ಟದೆ ಬಿಡೋಣ, ಅದೇನ್ ಬೇಡ,
ಮೊದಲೇ ಕೊಟ್ಟಿದ್ದೀನಿ.
ಸರಿ ಹಂಗಾರೆ
ಯಾರ್ದು ತಗೊಳ್ರಿ,
ಕೊಟ್ಬಿಡಪ್ಪ.
ಕೊಟ್ಟವ್ರು.
ಕೊಟ್ಟಿದ್ದೀನಿ ನಾನು.
ಹಾಂ ಸರಿ,
ಬನ್ನಿ.
ಹಾಕಿ ಸುಡ್ತೀನಿ.
ಎಲ್ಲ ಅಣ್ಣವ್ರಿಗೆ ಶಾಮಣ್ಣವ್ರಿಗೆ ಒಳ್ಳೇದಾಗ್ಲಿ. ಹೀಗೆ ಭಗವಂತ ಅವ್ರಿಗೆ ಹೆಚ್ಚು ಹೆಚ್ಚಿನ ರೀತಿಲಿ ಮುಂದೆ ಒಳ್ಳೆ ಸ್ನೇಹಿತರು ಇದೇ ಥರ ಸಿಕ್ಕಿ ನಮಗೂ ಅವ್ರ ಕಡೆಯಿಂದ ಒಂದು ಒಳ್ಳೆ ಮುಂದೆ ಒಂದು ಕರುಗಳು ಸಿಕ್ಕಿ ನಾವು ಇನ್ನು ಮೆರೆಸ್ಬೇಕೆ ಅವಕಾಶ ಮಾಡಿಕೊಳ್ಳಿ.
ಒಳ್ಳೆ ಪ್ರೈಸ್ ಸಿಕ್ಲಿ.
ಶಾಮಣ್ಣವ್ರ ಫ್ಯಾಮಿಲಿಗೆ ನಮ್ಮ ಯಾಚನಹಳ್ಳಿ ಗ್ರಾಮಸ್ಥರ ವತಿಯಿಂದ ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮಾಡೋ ಸೇಳಿ ಚಂದ್ರ ಬರ್ದಿರ ಮಾಡವ. ಆಹಾ, ಅವ್ರು ಅಲ್ಲೇ ಬಂದಿದ್ರು, ಅವರು ಮುಡ್ತರು ಬಂದಿದ್ರು, ಎಲ್ಲ ಕಡೆ ಬಂದಿದ್ರು. ಹಾಂ,
ಅಣ್ಣ ನಿಂದಪ್ಪ, ಅಲ್ಲಿ ಕರೀತಾನೆ ನಿಂದಪ್ಪ.
ಬರ್ಲಿ ಬರ್ಲಿ, ದಂಡ ಬರ್ಲಿ, ಓದೋ ದಂಡ ಬರ್ಲಿ. ಅವ ಆ ಕಡೆ ಹಿಡ್ಕೊ, ಆ ಕಡೆ ಅವ.
ಮನೆ ಎದುರಾಗಿ ಉತ್ರಕ್ ನಿಲ್ಲಿಸ್ಲಿ ಅಂತ. ಹ್ಮ್, ಉತ್ರಕ್ಕೆ.
ಕೈ ತೆಗಿ ಸರ್, ಕೈ ತೆಗಿ.
ಹಿಂತಿರುಗಿಸಿ ಹಿಂಗಿದೆ ಬರ.